ವೀಕ್ಷಕರೇ, ಸುಮಾರು ಹನ್ನೆರಡು ವರ್ಷಗಳ ಹಿಂದೆ ಕುಡುಮಾಪುರದ ಧರ್ಮಕ್ಷೇತ್ರದ ಬಳಿ ನಡೆದ ಆನೆ ಮಾವುತ ನಾರಾಯಣ ಸಫಲ್ಯ ಹಾಗೂ ತಂಗಿ ಯಮುನಾಳ ಭಯಾನಕ ಜೋಡು ಕೊಲೆಯ ಜೊತೆ ಜೊತೆಯಲ್ಲಿ ಪಾಂಗಳದ ನಿವಾಸಿ ವಿದ್ಯಾರ್ಥಿನಿ ಸೌಜನ್ಯಾಳನ್ನು ದಂಡು ಪಾಳ್ಯ ಶೈಲಿಯಲ್ಲಿ ಬರ್ಬರವಾಗಿ ಅತ್ಯಾಚಾರ ಮಾಡಿ ಹತ್ಯೆಗೈದು ಬಿಸಾಡಲಾಗಿತ್ತು. ಇವಷ್ಟೇ ಅಲ್ಲ, ಬೇರೆ ಬೇರೆ ರೀತಿಯಲ್ಲಿ ಚಿತ್ರ ವಿಚಿತ್ರವಾಗಿ ಹತ್ತು ವರ್ಷಗಳಲ್ಲಿ ಸುಮಾರು ನಾನ್ನೂರ ಅರವತ್ತ ನಾಲ್ಕು ಅಸಹಜ ಸಾವುಗಳಾಗಿರುವುದು ನಾಗರಿಕ ಸೇವಾ ಟ್ರಸ್ಟ್ನ ಆಪರೇಷನ್ನಲ್ಲಿ ಆರ್ ಟಿ ಐ ಮೂಲಕ ತಿಳಿದು ಬಂದಿದೆ. ಹಾಗಾದ್ರೆ ಈ ಎಲ್ಲ ಕೊಲೆಗಳು, ಭೂ ಕಬಳಿಕೆ, ಬಡ್ಡಿ ದಂಧೆಗಳನ್ನು ಮಾಡುತ್ತಿರುವವರು ಯಾರು? ದೇವರ ಹೆಸರಿನಲ್ಲಿ ಧರ್ಮೋದ್ಯಮಿಗಳು ಯಾಕೆ ದಂಧೆ ಮಾಡ್ತಿದ್ದಾರೆ? ಈ ಧರ್ಮಸ್ಥಳ ಗ್ರಾಮದಲ್ಲಿ ಅಧಿಕಾರವನ್ನು ಕೈಯಲ್ಲಿಟ್ಟುಕೊಂಡ ಅಧಿಕಾರಶಾಹಿಗಳು ಏನ್ ಮಾಡ್ತಿದ್ದಾರೆ? ಯಾರ ಕೈವಾಡಗಳಿವೆ ಎನ್ನುವಂತಹ ತರ್ಕಕ್ಕೂ ನಿಲುಕದ ಹಲವು ಪ್ರಶ್ನೆಗಳಿಗೆ ಕಣ್ಣ ಮುಂದೆ ಉತ್ತರಗಳಿದ್ರೂ ಸಹ ಉತ್ತರಿಸದಂತ ಅದೆಷ್ಟೋ ಒತ್ತಡಗಳಿವೆ. ಅದೇನೇ ಇರಲಿ, ಹಣದ ಅಹಂಕಾರ ಇಷ್ಟು ದೊಡ್ಡ ಮಟ್ಟದ ಕ್ರೈಮ್ಗಳಿಗೆ ಚಾಲನೆ ಕೊಡ್ತಾ ಬಂದಿದೆ. ಸಾಗರದಂತೆ ಧುಮುಕಿ ಬರುತ್ತಿದ್ದಂತಹ ಸ್ವಸಹಾಯ ಸಂಘದ ಲಾಭಗಳೇ ಇಷ್ಟು ದೊಡ್ಡ ಮಟ್ಟದ ಹಣದ ಆದಾಯಕ್ಕೆ ಮೂಲ. ಹಾಗಾದರೆ ಸಾಗರದ ಇಷ್ಟು ದೊಡ್ಡ ಅಲೆಗಳನ್ನು ಮೊದಲ ಬಾರಿ ತಡೆದು ನಿಲ್ಲಿಸಲು ಪ್ರಯತ್ನಿಸಿದವರೇ ಕಾರ್ಕಳ ಮೂಲದ ಶೈಲಜಾ ಶೆಟ್ಟಿ.
ಒಂದು ರೂಪಾಯಿ ಕಂತು ಬಾಕಿ ಇಲ್ಲ. ಚೆನ್ನಾಗಿ ನಾವು ಎಸ್ ಗ್ರೇಡ್ ಇದೆ ನಮ್ದು ತಂಡ. ಒಂದು ರೂಪಾಯಿ ಯಾರ್ದು ಕಡಿಮೆ, ಒಂದು ರೂಪಾಯಿ ಕಡಿಮೆ ಇದ್ರೂನು ನಾವು ಅದಕ್ಕೆ ಹಣ ಹಾಕಿಬಿಟ್ಟು ನಾವೆಲ್ಲರೂ ಸಹ ಇದು ಒಟ್ಟಾಗ್ಬಿಟ್ಟು ನಾವು ಹಣ ಹಾಕಿ ನಾವು ಕಟ್ತಾ ಇದ್ದೀವಿ. ಒಂದು ರೂಪಾಯಿನಿಲ್ಲ. ಧರ್ಮ ಸಂರಕ್ಷಣೆ ಯಾವತ್ತು ಮಾಡಿದರು ಇವರು ಬಂದು ಯಾವತ್ತು ನಮ್ಗೆ ಇಲ್ಲಿ ಎಫ್ ಐ ಆರ್ ಹಾಕ್ತೀವಿ ಅಂತ ಹೇಳಿದರು, ಅದ್ರ ನಂತರ ನಾವು ಕಟ್ಟಲಿಲ್ಲ. ಎರಡು ವಾರ ಆಯ್ತು ಕಟ್ಟು ಕಟ್ಟುದು ಬಿಟ್ಟು ಅಷ್ಟೇ.
ಒಂದು ಒಂಜಿ ವಾರ ಕಟ್ಟದಿನ. ಹಾ, ಒಂದು ವಾರ ನಾನು ಹಣ ಕಟ್ಟಲಿಲ್ಲ ಸರ್. ಬಂದು ಮನೆಗೆ ರಾತ್ರಿ ಒಂಬತ್ತುವರೆಗೆ ಬಂದು ಹೊಡೆದು ಹೋಗಿದ್ದಾರೆ, ಹೊಡೆದು ಹೋಗಿದ್ದಾರೆ.
ಹೊಡೆದು ಹೋದದ್ದು
ಹರಿಣಿ ಮೇಡಮ್, ಹರಿಣಿ ಹರಿಣಿ ಮೇಡಮ್ ಅಂತ ಹೊಡೆದು ಹೋಗಿದ್ದಾರೆ ರಾತ್ರಿ ಬಂದು.
ಏಳು ಪರ್ಸೆಂಟಿಗೆ ಲೋನ್ ಕೊಡ್ತೀವಿ ಅಂತ ಹೇಳಿದ್ರು. ನಾವು ಆಮೇಲೆ ಲೆಕ್ಕ ಎಲ್ಲ ನೋಡ್ಲಿಲ್ಲ. ಆಮೇಲೆ ಲೆಕ್ಕ ನೋಡುವಾಗ ಹದಿನಾರು ಪರ್ಸೆಂಟೇಜ್ ತೆಗಿದ್ದಾರೆ, ಹದಿನೆಂಟು ಪರ್ಸೆಂಟೇಜ್ ತೆಗಿದ್ದಾರೆ. ಸಾಕ್ಷಿ ಇದೆ ನಮ್ಮ ಹತ್ರ, ಹದಿನೆಂಟು ಪರ್ಸೆಂಟೇಜ್ ತೆಗೆದಿದ್ದಾರೆ. ಇವರು ಎಫ್ ಐ ಆರ್ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಬೆದರಿಕೆ ಹಾಕುದು ಅದನ್ನೆಲ್ಲ ನಿಲ್ಸ್ಬೇಕು. ಇಲ್ಲಾಂದ್ರೆ ಇವರು ಹೀಗೆ ಬೆದರಿಕೆ ಹಾಕ್ತಾವಂದ್ರೆ ನಾವು ಊರಿನವ್ರು ಎಲ್ಲರೂ ಒಟ್ಟಾಗ್ತೀವಿ, ಎಲ್ರು ಒಟ್ಟಾಗ್ತೀವಿ, ಎಲ್ಲರ ಮೇಲೆ ಎಫ್ ಐ ಆರ್ ಹಾಕ್ಲಿ.
ಯಾವ್ದು ನಾವು ಕಟ್ಟುದಿಲ್ಲ.
ಇಲ್ಲಿ ರಾಕೇಶ್ ಶೆಟ್ಟರು ಹೇಳಿದ್ರು, ನಾವು ಇಲ್ಲಿ ಕೇಳಿದೀವಿ. ರಾಕೇಶ್ ಶೆಟ್ಟರು ಹೇಳಿದ್ರು ಆ ವೀರೇಂದ್ರ ಹೆಗ್ಗಡೆ ಅವರನ್ನು ಆಯ್ಕೆ ಮಾಡಿದ್ದೆ ಆ ಮೋದಿ ಅವರು ಅಂತ. ವೀರೇಂದ್ರ ಹೆಗ್ಗಡೆ ಅವರಿಗೆ ಈ ಒಂದು ಮರು ತನಿಖೆಗೆ ಕೊಡ್ಲಿಕ್ಕೆ ಎಷ್ಟು ಹೊತ್ತಿದ್ದೆ? ಮರು ತನಿಖೆ ಮಾಡಬಹುದಲ್ವಾ? ನಾವು ಮರು ತನಿಖೆ ಆಗುವವರೆಗೂ ಕಟ್ಟುದಿಲ್ಲ. ಏನು ಕಟ್ಟುದಿದ್ರು ನಮ್ಗೆ ಇವರು ಬ್ಯಾಂಕ್ ಇದ್ದು ಕೊಡ್ಲಿ, ಲಿಸ್ಟ್ ಕೊಡ್ಲಿ, ನಮ್ಗೆ ನಂಬರ್ ಕೊಡ್ಲಿ, ಅಕೌಂಟ್ ನಂಬರ್ ಕೊಡ್ಲಿ, ನಾವು ಬ್ಯಾಂಕ್ ಕಟ್ತೀವಿ. ಇಲ್ಲಿ ಬಡ್ಡಿ ಬಡ್ಡಿ ಮತ್ತೆ ಇದರಲ್ಲಿ ಬಡ್ಡಿ ಎಷ್ಟು ಹಾಕ್ತಾರಂದ್ರೆ ಒಬ್ರಿಗೆ ಹದಿನೆಂಟು ಪರ್ಸೆಂಟ್, ಒಬ್ರಿಗೆ ಹದಿಮೂರು ಪರ್ಸೆಂಟ್, ಒಬ್ರಿಗೆ ಹದಿನಾರು ಪರ್ಸೆಂಟ್. ಇದು ಏನಿದು?
ನಾವು ಲೆಕ್ಕ ನೋಡಿದೀವಿ. ಅದ್ರ ನಂತರ ಇದು ಗಲಾಟೆ ಆದ ನಂತರವೇ ಲೆಕ್ಕ ನೋಡಿದ್ವಿ. ಅಲ್ಲಿಯವರೆಗೆ ನಾವು ಸಿಗ್ನೇಚರ್ ಆಗ್ತಾ ಎಲ್ಲಿದ್ರು ನಾವು ಹಾಕ್ತಾ ಹೋಗಿದ್ದೀವಿ. ನಾವು ನೋಡೇ ಇಲ್ಲ ಇಷ್ಟರವರೆಗೆ. ಫೈಲ್ ತೆಗೆದು ನೋಡುವ ಇವಾಗ್ಲೇ ಗೊತ್ತು ಅಲ್ಲಿ ಬೆಳ್ತಂಗಡಿಯಲ್ಲಿ ಏನಾಯ್ತು, ಇವರು ಏನ್ ಮಾಡಿದ್ರು. ಅಲ್ಲಿ ಹೋಗಿ ಸೌಜನ್ಯ ತಮ್ಮನೆ ಮೀಗೆ ಕೈ ಹಾಕಿದ್ರು. ಇಲ್ಲಿ ಧರ್ಮ ಸಂರಕ್ಷಣೆ ಅಂತ ಮಾಡಿದ್ರು. ಏನ್ ಮಾಡಿದ್ರು? ಹೆಣ್ಮಕ್ಳಿಗೆ ಅವ ಅವಾಚ್ಯ ಶಬ್ದದಲ್ಲಿ ಬೈದ್ರು. ಯಾಕೆ ಬೈದ್ರು ಇವರೆಲ್ಲ? ಇವ್ರಿಗೇನ್ ಹೆಣ್ಮಕ್ಳಿಲ್ವಾ? ಇಲ್ಲ, ಇಲ್ಲಿ ಹೆಣ್ಣಿನ ಒಂದು ಸೆರಂಗಿನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ. ಹಾ, ಮನೆಗೆ ಬಂದು ಎಫ್ I R ಹಾಕ್ತೀನಿ ಅಂತ ಹೇಳ್ತಾರೆ. ಇವರು ದೌರ್ಜನ್ಯ ಮಾಡ್ತಾರೆ ನಮಗೆ. ಹ್ಮ್ ನಾವು ಅಲ್ಲಿಯವರೆಗೂ ಹಣವನ್ನು ಕಟ್ಟಿದ್ದೀವಿ. ನಾವು ಹದಿನೈದನೇ ತಾರೀಕು ಆದಿತ್ಯವಾರದವರೆಗೆ ಕಟ್ಟಿದ್ದೀವಿ. ಧರ್ಮಸ್ಥಳದ ಹೆಸರು ಹಾಳು ಮಾಡ್ತಿದ್ದಾರೆ. ಮತ್ತೆ ಅವರು ರಕ್ತ ಕಾರಿ ಹೋಗ್ಬೇಕು, ಸಾಯ್ಬೇಕು, ಇಲ್ಲಾಂದ್ರೆ ಅವರು ಅವರ ಮೇಲೆ ಎಫ್ I R ಹಾಕ್ತೀನಿ, ಅವ್ರ ಜೀವನ ಪರ್ಯಂತ ಜೈಲಲ್ಲಿ ಕುಳಿಬೇಕು, ಹೊರಗಡೆ ಬರಬಾರ್ದು ಅಂತ ಹೇಳಿದ್ದಾರೆ. ಇನ್ನು ಮೇಲೆ ನಾವು ಸೂಪರ್ವೈಸರ್ ಆಗಲಿ ಮೇಡಮ್ನವರನ್ನು ಯಾರನ್ನು ಕೂಡ ನಾವು ಇನ್ನು ಮೀಟಿಂಗ್ಗೆ ಕರೆಯುವಾಗೆ ಇಲ್ಲ. ನಾವು ಇನ್ನು ನಮ್ಮದು ಮೀಟಿಂಗ್ ಯಾವ್ದಿಲ್ಲ, ಇವತ್ತೇ ಕೊನೆ. ನಮ್ಗೆ ಇನ್ನು ನಾವು ಹಣ ಕಟ್ಬೇಕಂತಾದ್ರೆ ನಮ್ಗೆ ಲೋನ್ ನಂಬರ್ ಕೊಡ್ಲಿ, ನಾವು ಬ್ಯಾಂಕಿಗೆ ಕಟ್ತೀವಿ. ಹೀಗೆ ಕಟ್ಟುದಿಲ್ಲ. ಏಳು ಪರ್ಸೆಂಟ್ ಬಡ್ಡಿಯಲ್ಲಿ ನಾವು ಬ್ಯಾಂಕಿಗೆ ಕಟ್ತೀವಿ. ಒಬ್ಬೊಬ್ಬರಿಗೆ ಅವರವ್ರದ್ದು ಲೋನ್ ನಂಬರ್ ಕೊಡ್ಲಿ, ಹಾಗೆ ಕೊಟ್ಬಿಟ್ಟು ನಾವು ಬ್ಯಾಂಕಿಗೆ ಕಟ್ತೀವಿ. ಮತ್ತೆ ಏನು ಅವ್ರು ಮಾತಾಡುವಾಗಿಲ್ಲ. ಇನ್ನು ಎಷ್ಟು ನಮ್ದು ಲೋನ್ ಇದೆ ಲೋನ್ ಇದೆ ಅದ್ರದ್ದೊಂದೊಂದು ಅಕೌಂಟ್ ನಂಬರ್ ಕೊಟ್ರೆ ನಾವು ಬ್ಯಾಂಕಿಗೆ ಕಟ್ಬಿಡ್ತೀವಿ ಅಷ್ಟೇ.
ಮೂರು ತಿಂಗಳಿನಲ್ಲಿ ಸುಮಾರು ನೂರಕ್ಕಿಂತ ಜಾಸ್ತಿ ಸ್ವಸಹಾಯ ಸಂಘಗಳ ಜನರನ್ನು ಒಟ್ಟುಗೂಡಿಸಿ ಅವರಿಗೆ ನಡೆಯುತ್ತಿರುವ ಮೋಸದ ಜಾಲವನ್ನು ವಿವರಿಸಿ ಬರೋಬ್ಬರಿ ಅದೆಷ್ಟೋ ಕೋಟಿ ರೂಪಾಯಿ ಹಣದ ಟರ್ನ್ ಓವರನ್ನೇ ಬಂದ್ ಮಾಡಿಸಿ ಪಾತಕಿಗಳಿಗೆ ತಲೆನೋವಾಗಿ ನಿಂತ ಧೀಮಂತ ಮಹಿಳೆ. ಕಾರ್ಕಳ ಭಾಗದಲ್ಲಿ ಶೈಲಜಾ ಶೆಟ್ಟಿ ತನ್ನದೇ ಹವಾದಲ್ಲಿ ಸ್ವಸಹಾಯ ಸಂಘಗಳನ್ನು ಬಂದ್ ಮಾಡಿಸಿದಾಗ ಅವರನ್ನು ಅಲ್ಲಾಡಿಸಲು ಸಾಧ್ಯವಾಗಲಿಲ್ಲ. ಫಿಲ್ಮ್ ಶೈಲಿಯಲ್ಲಿ ಸ್ವಸಹಾಯ ಸಂಘದ ಮೇಲಾಧಿಕಾರಿಗಳು ಇನ್ನು ಹೀಗೆ ಬಿಡಬಾರದೆಂದು ಬಂಟ್ವಾಳ ಠಾಣಾ ವ್ಯಾಪ್ತಿಗೆ ಒಳಪಡುವ ಸಜೀಪದಲ್ಲಿ ಒಂದಷ್ಟು ಸ್ವಸಹಾಯ ಸಂಘದವರನ್ನು ಸೇರಿಸಿ ಒಂದು ಮಾಸ್ಟರ್ ಪ್ಲಾನ್ ರೂಪಿಸ್ತಾರೆ. ಶೈಲಜರವರಿಗೆ ಕರೆ ಮಾಡಿ, ನಾವು ತೀರಾ ಬಡತನದಲ್ಲಿದ್ದೇವೆ, ನಮಗೆ ಮೋಸದ ಅರಿವಾಗಿದೆ, ಈ ಬಗ್ಗೆ ಮಾಹಿತಿ ನೀಡಲು ಬರಬೇಕಾಗಿ ಕೇಳಿಕೊಳ್ತಾರೆ. ನಂಬಿ ಹೊರಟಂತಹ ಶೈಲಜಾ ಶೆಟ್ಟಿಯವರಿಗೆ ದಾರಿ ಮಧ್ಯೆ ಆಕ್ಸಿಡೆಂಟ್ ಮಾಡೋ ಪ್ರಯತ್ನ ಕೂಡ ನಡೆಯುತ್ತೆ. ತಲುಪಿದಾಗ ಮಾಹಿತಿ ನೀಡಲು ಕರೆಸಿದಂತಹ ಮನೆ ಬಳಿ ನೂರಕ್ಕಿಂತ ಜಾಸ್ತಿ ಜನ ಅವರ ಮೇಲೆ ದಾಳಿಗೆ ಮುಂದಾಗ್ತಾರೆ. ಜೊತೆಗೆ ಪೊಲೀಸರಿಗೂ ಕರೆ ಮಾಡಿ ಅವರು ಬಂದಿದ್ದಂತಹ ವಾಹನಗಳನ್ನು ಕೂಡ ಸೀಸ್ ಮಾಡಿಸಲಾಗುತ್ತೆ. ನ್ಯಾಯಕ್ಕಾಗಿ ಮುಂದೆ ನಿಂತ ಶೈಲಜಾ ಶೆಟ್ಟಿಗೆ ಎದುರಾಳಿಗಳ ಜೊತೆ ಕಾದಾಡುವುದಲ್ಲದೆ ಪೊಲೀಸ್ ಠಾಣೆ, ಕೋರ್ಟ್ ಅಲಿಯಬೇಕಾಯಿತು. ಶ್ರೀಮಂತ ಕಾಣದ ಕೈಗಳ ಹೈ ಇನ್ಫ್ಲುಯೆನ್ಸ್ಗೆ ಯಾವುದಕ್ಕೂ ಜಗ್ಗದೇ ಇದ್ದಾಗ ಕೆಲವು ದಿನಗಳ ಹಿಂದೆ ಸ್ವಸಹಾಯ ಸಂಘದ ಪಿಒ ಸೇವಾನಿರತ ಹರಿಣಿ ಮೇಲ್ವಿಚಾರಕಿ ಶಾರದಾ ರೈಯವರ ಕರೆ ಪುನಃ ಬರುತ್ತೆ. ನೀವು ಮೊದಲ ಬಾರಿ ಸ್ವಸಹಾಯ ಸಂಘಗಳ ಬುಡಕ್ಕೆ ಕೈ ಹಾಕಿ ತಪ್ಪು ಮಾಡಿದಿರಿ, ನಮಗೆ ದೊಡ್ಡ ಮಟ್ಟದ ಅನ್ಯಾಯವನ್ನು ಕೂಡ ಎಸಗಿದ್ದೀರಿ.
ನಿಮ್ಮನ್ನು ಕಾರ್ಕಳದಲ್ಲಿ ತಡೆಯಲು ಸಾಧ್ಯವಾಗದೇ ಇದ್ದಾಗ ನಾವು ಸಜಿಪದಲ್ಲಿ ನಿಮಗೆ ತೊಂದರೆ ನೀಡುವಂತಹ ಪ್ಲಾನ್ ಹಾಕಿಕೊಂಡೆವು. ಇದಕ್ಕಾಗಿ ನಾವು ನಿಮ್ಮ ಬಳಿ ಕ್ಷಮೆಯನ್ನು ಕೇಳ್ತಾ ಇದ್ದೇವೆ. ನಿಮಗೆ ಈ ಯಾವುದೇ ತೊಂದರೆಗಳು ಬೇಡ, ನೀವು ನಮ್ಮ ಜೊತೆ ನಿಲ್ಲಿ, ನಿಮಗೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಡುವಂತಹ ಭರವಸೆಗಳನ್ನು ಕೂಡ ನೀಡ್ತಾರೆ. ಮುಖ್ಯವಾಗಿ ನೋಡಬೇಕಿರುವಂತಹ ವಿಷಯವೇನೆಂದರೆ, ಇಷ್ಟೆಲ್ಲ ಮಾಸ್ಟರ್ ಪ್ಲಾನ್ ಹಾಕಿ ವಿದ್ಯಾರ್ಥಿನಿ ಸೌಜನ್ಯಳನ್ನು ಬರ್ಬರವಾಗಿ ಹತ್ಯೆ ಮಾಡಿದಾಗ ಸ್ವಸಹಾಯ ಸಂಘದ ಬುಡಕ್ಕೆ ಮೊದಲ ಬಾರಿ ಕೈ ಹಾಕಿ ಕೋಟಿಗಟ್ಟಲೆ ಲಾಭಕ್ಕೆ ಕಡಿವಾಣ ಹಾಕಿದ ಶೈಲಜಾ ಶೆಟ್ಟಿಯನ್ನು ಬದುಕಲು ಬಿಡ್ತಾರ? ಅವರಿಗೆ ಭದ್ರತೆ ಬೇಕಿದೆ. ಈ ಹೆಣ್ಣು ಮಗಳಿಗೆ ಯಾರು ರಕ್ಷಣೆ ನೀಡ್ತಾರೆ? ಎಲ್ಲ ವಿಷಯಗಳು ಯಕ್ಷ ಪ್ರಶ್ನೆಗಳಾಗಿಯೇ ಉಳಿದಿವೆ. ಏನೇ ಆಗ್ಲಿ, ನ್ಯಾಯಕ್ಕಾಗಿ ಜೀವವನ್ನು ಪಣಕ್ಕಿಟ್ಟು ನಿಂತಹ ಈ ಸಾಮಾಜಿಕ ಕಾರ್ಯಕರ್ತೆಗೆ ನಮ್ಮದೊಂದು ಸಲಾಂ.
ಇಜ್ಜಿಂದ ಮನ್ಪೆರ ಪತ್ತು ಜನ ಉಲ್ಲ ಸಾಕ್ಷಿಗೆ
ಪೋದಲೆ ಒಂಜಿ ಹುಡುಗಿ ಇಲ್ಲ ಅಲ್ಲಿ ಸಾಹೇಬರ್ನಗಲ ಹುಡುಗಿ ಆ ಆ ಸ್ಪಾಟ್ ಡೆಪೆಟ್
ಬಕ್ಕೊಂದು ಸೈಲೇಸು ಸೈಲೇಸು ಹಾಕದೆ
ಆಯಲ ಹಾಕದೆ ಅವು ಮಾತ್ರ ಎಂಗಲ್ ಪಂಡ್ರೆ
ಬಾರ್ದಿನ
ಆಯ್ಲ ಹಾಕದೆ.
ನೆನಪಾಯ್ತು.
ಸ್ಪಾಟ್ ಡೆಪೆಟ್ ಬಾರ್ದಿನ ಅಲ್ಲ ಆರೆ ಅರುಣಿ ಅರುಣಿ ಮೇಡಮ್
ಹಾ, ಇದನ್ನ ಅವಳ ಅಲ್ಪ ಸೈಲೇಸು ಹಾಕದೆ.
ಏಪ
ಆಯ್ನ ಒಂಜಿ ಕಂತು ಬಾಕಿ ಇತ್ತು ಕಟ್ರಾಗ
ಏಪ ಏಪವು
ಹಾ
ರಾತ್ರಿ ಒಂಬತ್ತು ಗಂಟೆ
ಒಂಜಿ ವಾರ
ಏಪ
ಬರ್ತದೆ.
ಒಂಜಿ ವಾರ ಬಾಕಿ ದೀತಿನ ಹಾಕಿದ್ದೀನಿ ಎಂಕಲ್ ಪೂರೆತ್ತ
ಏಪ
ಎಂಜಿನೆ
ಕಂಪ್ಲೇಂಟ್ ಮಲ್ತೊಲಿ ನಿಕುಲು.
ಏಪ
ಅವು ಅಪ್ಪಗೆ ಈ ರೀತಿ ಜಾರ
ಎಂಕಲಲ್ಲಿ ಎಂಕಲ್ ಆರು ರೂಮ್ ಬಾಡಿಗೆ ಗಿತ್ತ
ಅಂದೆ ಅಂಚೆನೆ
ಏಪಲ ಆದುಪ್ಪಾಡು,
ಹೊರಗೆ ಬಂದು
ಮೇಡಮು ಮೇಡಮು ಮೇಡಮ್ ತುಂಬನ್ನೆ ಮರ್ಯಾದೆ ಕೊರಡು ಯೋಜನೆದ ಮೇಡಮ್ ಆತ ತುಂಬನ್ನೆ ಎಂಕುಲು
ಏಪಲ ಆದುಪ್ಪಾಡು ಹಾಕದಿನ ಅಂತತ ನಿಗಳ ದೌರ್ಜನ್ಯ ಅಂತತ.
ಏರ್ಲ ಆಕುನ ಒಂಜಿ ಆಂಜೋಲ್ನ ಮೇಯ್ ಮುಟ್ನ ಪೊಂಜೋಲ್ನ ಮೇಯ್ ಮುಟ್ನ
ಎಂಕಲ್ನ ತಪ್ಪಾಯಿನ ಅವಳು ಎಂಕುಲು ಇತ್ತೆತ ಎಂಕುಲು ಅವೇ ನುಪ್ಪು
ಇಜ್ಜಿ ಮೇಡಮ್ ಅವು ಎಂಕಲ ಕಣ್ಣೆ ಕಣ್ಣೆದುರುಡೆ
ತಪ್ಪತ ತಪ್ಪತ
ತಿನ್ಪುನ ಎಂಕುಲು ಇತ್ತೆ ನುಪ್ಪು ತಿನ್ಪುನು ಇತ್ತೆ ಎಂಕುಲು ಪಾತೆರ ಶುರು ಮಾಡ್ತೀನಿ
ಹಾಕಿದ್ದೀನಿ ಎಂಕಲ ಕಣ್ಣೆದುರುಡೆ ಈತಿ ಏರಿಯಾದಕ್ಕಲು ಏರ್ಲ ಇಜ್ಜಿಂದ ಪನ್ನಡ
ಆಂಡ ಅವು ಏರ ಹೌದಲೆ ಅಂಚ ಮಲ್ತಂಡ ಮೇಡಮ್
ಇದಮಕ್ಕ ಎಂಕುಲ್ನ ಮೇಡಮು ಮೇಡಮು ಸೂಪರ್ವೈಸರ್ ಮೇ ಮೇರ್ ಬತ್ತಂಡ ಗ್ರೂಪ್ ದಾಲ ಒಂತೆ ನೆರೊಂದಿತ್ತಿಜೇರು ಏರೆಗ್ಲ ಬಾಯಿ
ಸರಿ, ಇತ್ತನೆ ಬೇಲೆ ಅನ್ಪುಗ ನಿಕ್ಲು ಇತ್ತೆ ಮಾತೆರ್ಲ ಒಂಜಿ ಸೇರ್ದು ನಿಕ್ಲು ಮಾಹಿತಿ ಮಲ್ಪರೆ
ಅಂದ ಸೇರ್ನಾಂಡ ಎಂಕಲಿಗೆ ಏತ್ ಜನ ಮುಪ್ಪ ಮುಪ್ಪತ್ತೆರಡು ಜನ ಉಲ್ಲೇರಿ ಪೂರ ಕಡೆ ಬಂದು
ಜಪ್ಪರೆ ಗುರುವೇ ಸೂಪರ್ವೈಸರ್ ಒಂಜಿ ಮನುಷ್ಯಗ್ ಸಂಗೋಡು
ಐವತ್ತು ಜನ
ಸಡನ್ಲಿ
ಪಾತೆರನೆ ಇಜ್ಜಿ ಮೇರು ದಾಲತ್ ಮೇರ್ನ ಆತು ದಬ್ಬಾಲಿ ಕೆತ್ತನ ಮೇರ್ನ.
ಆತ ನಿಕು ಸೇರ್ಲ ಒಂಜಿ ದಿನ ನಿಕಲೆ ನಿಕ್ಲೆ ಕೊಡ್ತಿನ ಜನ ಎಂದು ಅರೆ ದಾದ ಮಲ್ಪುಗ ದಾದಾನ್ ಸರಿ ನಿಕ್ಲೆ ಸರಿ ಇಲ್ಲ ಅಂಡ ತುಂಬುದ ಕ್ರಮ ಕೈದೆತ್ತೊನ್ನೋಲೆ
ಹಾ ಇಜ್ಜಿನ ವಾ ಜಾಗಡ ಬಂದ್ಪೆರಾರು ವಾ ಜಾಗಡ ಬಂದ್ಪೆರಾರು ಇಜ್ಜಿಂದ ಆರ್ ಹನ್ನಡೆ ಗೊತ್ತುಂಡೆ ಇತ್ತದುಲ ಯಾರು ಐಕ್ಯ ಬಂದ್ಪುನ್ ಪೂರೈಕಲ ಕಾಲ ಉತ್ತರ ಕೊರ್ಪುನೊಂದು.
ಸಿ ಒಕ್ಕೂಟದ ಮೇರ ದಬ್ಬಾಳಿಕೆ ಗುಂಡತೆ ಸಿ ಒಕ್ಕೂಟದ ಉಪಾಧ್ಯಕ್ಷರಾದಿತ್ತನ ಅವ್ರ ಬತ್ತಿಗಳ ಮೇಲೆ ರಿಸೈನ್ ಕೊಡ್ದು ಬನ್ನಿ.
ಹಾ ಅನ್ನ ಕೇನಲ್ಲಿ ಮೇರು ಉಳ್ಳಾರ್ತ ಮೇರು ಉಪಾಧ್ಯಕ್ಷ
ಯಾನ್
ಅವು ಆಯ್ಲ
ಆದಿತ್ತನ.
ಇತ್ತಲ್ಲ ಯಾನ್ ಕೋಶಾಧಿಕಾರಿ
ಯಾನ್ ಬತ್ತಿ ಬಿಡ್ಲೆ
ಹಾ
ಇತ್ತಲ್ಲ ಒಕ್ಕೂಟದ.
ಅರ್ಧ ರಿಸೈನ್ ಕೊರಡು
ಆರ್ನ ದಬ್
ಈರ್ ಓಪನ್ ಈರ್ ಓಪನ್ ಬಂತಾರೆ ಏರನ್ ಮಲ್ದಿನಿ ಅಂತ ತಕ್ಕಲೆ ಬಂತಾರೆ ಜರ ಇರ್ ಈರ್ ಒಕ್ಕೂಟ ಮೀಟಿಂಗ್ ಬಂತಾರೆ
ಸರ್ಕಾರನ ಬರಡೆ ಬೊಕ್ಕ ಎರಡು ಇರಡನ ಬೊಕ್ಕ ಈರ್ ಬರ್ಪೇತಾರ
ಹಾ
ಈರ್ ಅತ್ತ ಮೀಟಿಂಗ್ ಒಂಜಿ ಯಾ ಒಂಜಿ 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 ವಾರ ಮೀಟಿಂಗ್ ಒಂಜಿ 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 ತಿಂಗಳು ಒಂಜಿ ದಿನ ಅಂತೆ ಒಂಜಿ ಬೈದಿನಿ.
ಮೂಜಿ ತಿಂಗಳು ಈರು ಒಕ್ಕೂಟ ಬರಂದ್ರೆಗೆ ನೆಂಟಿತ್ತದ ನಾವು ಒಕ್ಕೂಟದಾಗ್ಲಿ ಇದೆ ಅಕಲಿದೆ ಇದನ್ನ ಎಂಕ್ಲ ನಿರ್ಧಾರ ಒಕ್ಕೂಟದ ಪದಾಧಿಕಾರಿ ತೊಂದ್ರ ಗೊತ್ತಂಡೆ ಮೂಜಿ ಈರ್ ಬರೋದೇ ಇಜ್ಜಂಡು ಗೊತ್ತಂಡೆ ಐನ ಪೂರ ಇತ್ತೆ ಬಾತಿರೋ ಚೀರ್ನ ಸಪೋರ್ಟ್ ಬಾತಿರ್ಲಿ
ಹಾ ಮೂಜಿ ವರ್ಷ ಒಂಜಿ ತಿಂಗಳು ಬರಂದಿನ ಈರ್ ಬೈದಿನ ಮೇರ್ ಬೈದಿನ ಫಸ್ಟ್ ತಿಂಗಳು ಒಕ್ಕೂಟ ಮೀಟಿಂಗ್ ಅನ್ನ ಮೇರ್ ಬಂತೆ ಏರಿಯಾ ಮೇರ್ ಎಂಚ ಬನ್ಪಿನಿ ಮೇರ್ ಎಂಚ ಬನ್ಪಿನಿ ಉಪಾಧ್ಯಕ್ಷರ ಮಲ್ಪು ದೆತ್ತಕ್ಕಲೆ ಎಂದೆ ಮೇರ್ ಮಲ್ದೇರೆ ಮೇರ್ ಬರೋದು ಮೇನ್ ಉಪಾಧ್ಯಕ್ಷ ಆತೆ.
ಹಾ ಎಂಚ ಬಂದೇರ ಎಂಚ ಬಂದೇರು
ಈರ್ ಪನ್ನಕ್ಲೆಡ ಬಾತಿರ್ಲಿ ಹೊಕ್ಕಡೆ ಏನ್ ಪನ್ನೇನು ಒಯ್ನಕ್ಕೆ ಅಂತ ಏನ್
ಹಾ ಈ ಮೇರ್ ಒಕ್ಕೂಟ
ಬೊಕ್ಕ
ರೆಡಿ
ಮೀಟಿಂಗ್ ಬಂತೀನಿ ಒಟ್ಟು ಒಕ್ಕೂಟ ಮೀಟಿಂಗ್
ಬೊಕ್ಕ ಇಜ್ಜಿಂದೇ ಮನ್ಪುನು ಇಜ್ಜಿಂದೇ ಮನ್ಪುನು
ಯಾನ್ ಇಜ್ಜೆ ರೆಡಿ ಐತಿ
ಒಕ್ಕೂಟ ಮೀಟಿಂಗ್ ಬಂತೀನಿ
ಮಲ್ಪುನ ಮಲ್ಪುನ ಇಜ್ಜಿಂದೇ ಮನ್ಪುನು.
ದಾಲ ಮನಲಿ ಅತ್ತು ಸರ್ ಒರಿ ಏತಲ ಪನೋಡು
ಮೇರೆ ಕಿತ್ತೆ ಅಂಬತ್ತು ಮೇರೆ ಮೇರೆ ನೇರ್ ಕಡ ಪುಡ್ತೀನಿ ಕಟ್ಟಡ ದೆತ್ತಕ್ಕಲೆ ಬಂಡೆ ಮೇರೆಗೆ ಎಂಚ ಹಾಪುಂಡಿ
ತಪ್ಪತೇವು ಅವು ಮಾತ ಒಂಜಿ ಅವು ಮಾತ ಪನ್ಪುನ ಪಾತೇರಣ
ಮೇರ್ ಮಲ್ದಿನ ಜನ ಮೇರ್ ಮಲ್ದಿನ ಒಕ್ಕೂಟ ಅಧ್ಯಕ್ಷ ಏರ್ ಮಲ್ದಿನ ಮೇರ್ ಮಲ್ದಿನ ಒಕ್ಕೂಟ ದಕುಲ್ ಮಲ್ದಿನ ಅಕುಲ್ ಬನ್ನಡ ಒಕ್ಕೂಟ ದಕುಲ್ ಬನ್ನಡ ಮೇರ್ ಬತ್ ಮೇರ್ ಅಲ್ತರ್ದು ಒಂಜಿ ವಾರ ಬತ್ತದ ಮೇರ್ ಬತ್ ದೆತ್ತಕ್ಕಲೆ ಬಂಡ
ದೇ ಎಂಚ ಎಂಕುಲೊಂಜಿ ಒಕ್ಕೂಟ ಅತ್ತು ವಾಣಿಜ್ಯ ಮೇಡಮ್ ಎಂಕುಲು ಒಕ್ಕೂಟವನ್ನ ಎಂಕುಲು ಯೋಜನೆಗ್ ಅಕ್ಕುಲು ಬತ್ತಿಗುಲೆ ದೇವರ ಬತ್ತು ಮಾಡಿದ ಎಂಕುಲು ಕೈ ಮುಗಿಯೊಂದಿತ್ತ ಸಮಸ್ಯೆ
ಬೊಕ್ಕ
ಯಾನೈತ ಮೊನದಲ್ಲಿ ಆಪುಜಿ ಬಂತ
ಮಲ್ಪಂದು
ಸೂಪರ್ವೈಸರ್ ನಗಲ ಎಂಕುಲು ಏತ್
ಮನ್ಪುಜಿ ಮಾರೆ
ಸೂಪರ್ವೈಸರ್ ಅತ್ತು
ಮರ್ಯಾದೆ ಕೊರೊಂದು
ಒಂಜಿ ತುಕ ಯಾನ್ ಪ್ರತಿಯೊಂಜಿ ಇಲ್ಲ ಪ್ರತಿಯೊಂಜಿ
ಎಸ್ ಜಿನಕುಲು ಬತ್ತಿಲ್ಲ ಎಂಕುಲು ಹತ್ತು
ಕಟ್ಟಿಗೆ ಪಟ್ಟಿನ ಮಕ್ಕಳು
ಮೀಟಿಂಗ್ ಬೋಂತೀನಿ
ಒಂಜಿ ರೆಸ್ಪೆಕ್ಟ್ ಕೊರ್ಪಾಕ್ಲೆ
ಚೀಲಪ್ಪನ ಮಕ್ಕಳು.
ವಾರ ವಾರ ಆರ್
ಮರ್ಯಾದೆ ಕೊರ್ಪ
ಕೂಡ ಪೋದು ಜಾತಿದ ಸಂಘ
ಸುಜಾತ ಮೇಡಮ್
ಏರ್ ಗೆತ್ತೊಂದು
ಕಂಪ್ಲೇಂಟ್ ಕೊರ್ಪೇರು.
ಹಾ,
ಗೆತ್ತೊಂದು
ಹಾ.
ಅರೆ ರಾತ್ರಿ
ಎಂಕಲ್ಲ ಕಾಸು ತಿಂದು ಸಂಬಳ ತಿನ್ಪಿನಕು ನಿಕ್ಕಲು.
ಅತ್ತ ಯೋಜನೆ ಗೆತ್ತನ.
ನಿಕ್ಕುಳ ತಗ್ಗು ಬಗ್ಗು ತುಪ್ಪೋಡು.
ಎಸ್ ಬಿ ಬತ್ತಂದಲ ಎಂಕುಲು ಚಾರ್ ಕೊರ್ದು ಎಂಕುಲು ಉಂತುಲು ಈರ್ ಕುಲ್ಲೆ ಮೇಡಮ್ ಆತ ಮರ್ಯಾದೆ ಕೊರೊಂದು.
ಮಾತ ಪಾತೆರೆ ಬಲ್ಲಿ ಮಾತೆರ್ಲ ಒರಿ ಒರಿ ಬೆನ್ಪುನು ಒಂಜೊಂಜಿ ರೀತಿಡ್ ಇತ್ತೆ ನಮ್ಮ ಕೂಲಿ ಬೇಲೆ ಮಲ್ಪ ಐಕ್ ಆ ಓನರ್ಡ ಪನ್ಪುನತ್ ನಿಕುಲು ಎಕಲು ಬತ್ತಿನ ನಿಕುಲು ತಿನ್ಪುನು ಪನ್ಪುನತ್ ಅವು ಒಂಜಿ ಕ್ರಮ ಅತ್ ಗೊತ್ತಾಂಡೆ. ನಿಕುಲು ಪಾತೆರ್ಲ ಸರಿ, ಎಂಕುಲು ತಪ್ಪು ಪಾತೆರ್ನ ನಿಕುಲು ಖಂಡಿತವಾದ ಪಾತೆರ ಅವಕಾಶ ಉಂಡು. ಐಕೋಸ್ಕರ ನಿಕುಲು ಅಂಚ ಅಪಾರೆ ಇಂಚ ಅಪಾರೆ ಅದ್ ನಿಕಲ್ಲಕನೆ ಎಂಕುಲು ಒಂಜಿ ನರವಣಿ ಗೊತ್ತಾಂಡೆ.
ದುಂಬು ಬತ್ತದ ಮೊಕ್ಕಲು ಅಂಚಾಪೇರ್ ಇಂಚಾಪೇರ್ ಪಂದ್ ಪೋತಿನ ಐಕ್ ಉತ್ತರ ಫಸ್ಟ್ ಕೊರ್ಲೆ.
ಸರಿ, ಸರಿ, ಸರಿ,
ಐಕ್ ಉತ್ತರ ಫಸ್ಟ್ ಬೊಕ್ಕ ಎಂಕುಲು ಉತ್ತರ ಕೊರ್ಪ.
ದಾದೆ ವಿಷಯ ದಾದೆ?
ಅಂಚ ಪಂದಿ
ವಾ ಕಾರಣಕ್ಕೆ ಬಂತೀನಿ ದಾಲ ಗೊತ್ತು.
ಸೈಫಾರ್ ನಿಕುಲು ಅಂಚ ಇಂಚ ಪನ್ಪೆರ್.
ಎಫ್ I R ಮಲ್ಪುವ.
ಪಂದ್ ಇತ್ತರ ತವನ ಪಂತೆ.
ಹಂಡ್ರೆಡ್ ಪರ್ಸೆಂಟ್ ತಪ್ಪು.
ಹಾ.
ಮಲ್ಪ ಒಂದು ವೇಳೆ ನಿಂದನೆ ಏರೇ ಅವಳು ತಪ್ಪು.
ಅರುಣಿ ಮೇಡಮ್ ಅರುಣಿ ಮೇಡಮ್ ಆರ್ ಸಿ ಉಪ್ಪುಡು ಉಲ್ಲೇರ?
ಆರು ಬಿಯೋ ಕೂಟ.
ಆರ್ ನೆಕ್ ದೇವ ಬರೋಡು.
ಅರುಣಿನ ಸಂಗಾತಿ ಅಡೆ ಬತ್ತಿಪ್ಪೇರು ಅದು.
ಒಡೆಗ್
ಅರೆ ಕುಜುಮಾರ್ ಗುಡ್ಡೆಡಿಗೆ ವಾ ಸಂಗೊಡು.
ಓ, ಕುಜುಮಾರ್ ಗುಡ್ಡೆ.
ಸೃಷ್ಟಿ ಸಂಘದ ಮೆಂಬರ್
ಅಂದಂದ ಇದೇ they ಬರೋಡು ಎಂಗಲ್ ಇಲ್ಲಾಗ they ಬರೋಡಾರು ಮರ ಇಲ್ಲೇ ತಮ್ಮ ಇದ್ದಾರ.
ಜ್ಞಾನ ವಿಕಾಸೋಡು.
ಅಂದ they ಬರೋಡು ಆರ್ಯಗ್ ನೆಕ್ಕದಾಲ ಸಂಬಂಧ ಇಜ್ಜಿನ they ಬರೋಡು.
ಹೋಯ್ನಾತ್ ಕೋಡಿಗೆ ಮೇರ್ಲೆ ತಗೋ.
ಆರಿಪುನು ಜ್ಞಾನ ವಿಕಾಸೋಡದ ಜ್ಞಾನ ವಿಕಾಸೋಡು ಮೂಲ ಮೆಂಬರ್
ಆನಿ ಬೊಕ್ಕವರ ಬಡ್ಡಿದ ವಿಷಯವರ ಇರ್ನ ಇಲ್ಲಡೆ
ಎನ್ನ ಎದುರುಡೆ
ಆನಿ ಆರ್ ಪಣ್ಣೇನ ಯಾನ್ ಇಡೇ ಬಂಡದ ಬತ್ತನತ್ ಏನ್ ಕೊಂಚೂರು ಅಡೆ ಬರತ್ತನ ಯಾನ್ ಅಂಚ ಬತ್ತನೆ ಶ್ರೀಕಾಂತ್ ಅಣ್ಣ ಬಣ್ಣ ಬಂಡೆ ಓಕೆ they ಬನ್ನಗ ಯಾನ್ ಒರಿ ಪಣ ಎಂಕ್ ಪಾತೆರ ಆಪುಜಾತ ಗೊತ್ತು ಜಾತ ಎಂಕ್ ಪಾತೆರ.
ನ್ಯೂಸ್ ಬೈದಿನ ಯಾನ್ ಏನಂತೂತು ಜೇರ್ಮೆ.
ಯಾಸಿನ ಪಪ್ಪನೇ ಬೋದು ಪಾತಿರ್ನ ಆರೆಲ್ಲ ಎತ್ತದು ಪಾತಿರ್ನ.
ಆರೆಲ್ಲ ಎತ್ತದ ಬಾತೇರಿ ಗಾಡಿ ಮಾರ್ಗೋಡಿ ಪುನಃ ಆರು ಅವ್ನು ಗುಡ್ಡೆ ಹಿಡಿತೀನಿ ಆರು ಗುಡ್ಡೆ ಕಣಕದ ಇರಕ್ಕೆ ದಾದೆ ಗೊತ್ತಲ್ಲ ಮೇಡಮ್.
ಚರ್ಚೆ ಮಲ್ದಂಡ.
ಗೊತ್ತಿಲ್ಲ ಐತ ಬಗ್ಗೆ ಈ ಚ- ಚರ್ಚೆ ಮಾಡಿ.
ಗೊತ್ತೇ?
ಆ, ಆ, ದಾಲ್ ಗೊತ್ತಿಜ್ಜಿ ಮನ
ಜಾತಿ ಸಂಘ ಕಂಪ್ಲೇಂಟ್ ಏರ್ ಕೊಡ್ತೀನಿ ನೆಟ್ಟು.
ಗೊತ್ತಿಜ್ಜಿ ಮನಡು ಮನ್ಪಂದಿ ಗುಲ್ಲು.
ಅವು ಒಂಜಿ ಬಲ್ಲೆ ನೆಟ್ ಜಾತಿ ಸಂಘ ಕಂಪ್ಲೇಂಟ್ ಏರ್ ಕೊಡ್ತೀನಿ.
ಎಂಕಲ್ನ ವಿಶ್ವಕರ್ಮ ಸಂಘ
ಕಂಪ್ಲೇಂಟ್ ಕೊಡ್ತೀನಿ ಏರ್ ನೆಟ್. ಈತ ಜನಟ್ಟು ಜಾತಿ ಸಂಘ ಕಂಪ್ಲೇಂಟ್ ಏರ್ ಕೊಡ್ತೀನಿ.
ಉಂಟು ಉಂಟು ಈರ್ ಕೊರ್ತಾರ ವಿಶ್ವಕರ್ಮ ಸಂಘ ಕಂಪ್ಲೇಂಟ್ ಕೊರ್ತಿಜಾರ?
ಕೊಡ್ತೇನೆ,
ಈರ್ ಕೊರ್ತಾರ.
ಕೊಡ್ತೇನೆ.
ತತ್ವ ಬೇರಾರು.
ಅವ್ರು ಕೇಂದ್ರ ಬೈದ.
ತಪ್ಪು ಬೇರಾರು ಮೂಲ ಕ್ವಶನ್ ಒಂಜಿ ಪಾಯಿಂಟ್ ತಿಕ್ಕೊಂಡು
ಈರೆ ಬನ್ನಿ ತಪ್ಪಂದಾತ.
ಎರಡತ್ತೆ ಯಾನಂಜಿ ಪನ್ಪೆ.
ಆಚೆ ಸಂಘಗು ಆಚೆ they ಕೊರಡು
ಇತ್ತೆ ಎಂಕಲ ಸಂಘಕ್ಕೂ ದೂರ್ ಕೊರಡಂಡ ಮೇಲ್ ಕೊರಡ ಏರ್ಲ ಕೊರಡ ಎಂಕಲ ಸಂಘ ದೂರ್ ಕೊರಡಂಡ ಸಂಘದ ಕುಲ್ವಡ ಕೇಂದ್ರ ಕೊಡ್ತಾರೆ.
ಕೇಂದ್ರ
ಚರ್ಚೆ ಮಲ್ತೆ ಬೊಕ್ಕ ಮಾತಾಡ್ದೆ ಬೊಕ್ಕ ಕೊರ್ಪಂಡ ಕೊಡ್ತಾರೆ.
ಸಂಘದ ಕುಲ್ವಡ ಕೇಂದ್ರ ಲೋನ್ ಕೊಡ್ತಾರೆ. ಅಕುಲು ಕಟ್ಟಬಾರ.
ಮೊಗ ವಿಶ್ವಕರ್ಮ ಸಂಘೋಡು ಕೇಂದ್ರ ಸಾಲ ಕೊಡ್ತಾರೆ. ವಿಶ್ವಕರ್ಮ ಸಂಘೋಡು ಕೇಂದ್ರ ಸಾಲ ಕೊಡ್ತಾರ. ಈ ರೌಲ್ದೇ ಕಂಪ್ಲೇಂಟ್ ಕೊರ್ನಿ
ವಿಶ್ವಕರ್ಮ ಸಂಘಡು
ಎಂಕಲ್ಲ ಬಿಲ್ಲವರ ಸಂಘ ಕಂಪ್ಲೇಂಟ್
ಈರ್ ಕೊಡ್ತೀನಿ ಅಂದ್ರೆ ಬೊಕ್ಕ ಏರ್ ಕೊಡ್ತೀನಿ ಬೊಕ್ಕ ಏರ್ ಕೊಡ್ತಿಪ್ಪು.
ಎರಡು ನಂಬರ್ ಎತ್ತುಂಡು ಬಲ್ಲೆ.
ಅವಳು ಕೊಡ್ತೀನಿ.
ಅತ್ತಿ ಎರಡು ಫೋನ್ ನಂಬರ್ ಎತ್ತುಂಡು ಬಲ್ಲೆ. ಈರ್ನ ನಂಬರ್ ಇಪ್ಪುನ ಎಂಡ ಒಂಜಿ ಈರ್ನ ನಂಬರ್ ಇಪ್ಪುನ ಎಂಡ ಒಂಜಿ ಚಂದ್ರಿಕಾ ನಾಯ್ಕ ಈರ್ ಏತ್ ಸರಿ ಫೋನ್ ಮಾಡ್ದಾರೆ ಏತ್ ನಂಬರ್ ಫೋನ್ ಮಾಡ್ದಾರೆ? ಹಾ ಕೋಡೆ ಮುರಣಿ ಪುರ ಕೋಡೆ ಚಂದ್ರಿಕಾ ಉಕ್ಕುದ ಬನ್ಪು ಸೂಪರ್ವೈಸರ್ ಬೇತ ನಂಬರ್ ಫೋನ್ ಮಾಡ್ತೊಂದು.
ಮದ್ಮೆ ಖಂಡನಿಲ್ಲಡೆ ಪೋತೋಲು ಮೇರ್ ಕಾಸೆ ಫಲ ಮೇರ ಅಲೆಗೆ ಟಾರ್ಚರ್ ಕೊರ್ಪು
ಮೇರೆಗೆ ಫಲ ಎಡ ಪಾತಿರಲ್ಲ.
ಒಂಜಿ ರಡ್ಡಿನ ಮಕ್ಕಳು ತಪ್ಪು ಮಲ್ಪುಜೇರಿ ನಿಕುಲು ಮಲ್ಪುನ ಬೋರ್ಚಾಯಿನ ನಿಕುಲು ಪೂರ.
ಈರ್ ಕೋಡೆ ಸಂದೀಪ್ ಎನ್ನ ಎದುರು ಕೋಡೆ ಸಂದೀಪನ್ನ ಎದುರು ಇಪ್ಪುನ ಈರ್ ಸಂದೀಪ್ ಫೋನ್ ಮಲ್ದಾರ.
ಪೂರ ಬೋರ್ಚಾಯಿನ ಮಲ್ಪುನು ಪೂರ ಮಕ್ಕಳಿಗೆ ಸಪೋರ್ಟ್ ಮಲ್ತೊಂದು ಮಕ್ಕಳು ಪೂರ ಕೇಳೊಂದು ಬರ್ಪುನು.
ಮಲ್ದಂದು
ಆ ಚಂದ್ರಿಕನ ಲೋನ್ ಬಗ್ಗೆ ಬಾತಿರ್ಪುನ ತೀರ್.
ಒಂಜಿ ಎಡ್ಡೆ ಜನಕಲ್ನಾಡೆ ಬಲೆ ಅವಳು ಬಾತೇರ್ಗ ಬನ್ನ ಅವಳು ಎಂಕುಲಿಂಚ ಬೊಂಬೆ ಮಾಡುತ್ತ ಕ್ರಮಟ್ಟು ಬಾತೇರು.
ಲೋನ್ ಕಂತು ಬಾಕಿ ಉಂಡು ಬಂದು ಕಂತು ಬಾಕಿ ಉಂಡು ಬಗ್ಗೆ ಏರ್ನ ಬನ್ನಿ.
ಅಡೆ ಬಲೆ ಬನ್ನ ಮಕ್ಕಳು ಬರ್ರ ರೆಡಿ ಇಜ್ಜೇರು.
ಚಂದ್ರಿಕನಲ ಬಾಕಿ ಉಂಡು, ಸಂದೀಪ್ನಲ ಬಾಕಿ ಉಂಡು.
ಅಡಿಗೆ ಎಂಕುಲ್ ಬರೋಡು ಬರೋಡು ಮಕ್ಕಳು ಧರ್ಮ ಇತ್ತಂಡ ಮಕ್ಕಳ ಲೈಸೆನ್ಸ್ ಉಂಡು ಗೆದ ಪತ್ತೊಂದು ಬಲೆ
ಬರ್ರೆ ಮಕ್ಕಳು ತಪ್ಪು ಉಂಡು ಬರ್ಪುಣೆಂಚ.
ಹಲೋ
ಅವಳೇ ಬಾತೇರ್ಗ.
ನನ್ನ ನನ್ನ ಅಂದ ಶ್ರೀಕಾಂತಣ್ಣ ಬಿಲ್ಲವ ಸಂಘ ಚೆಕ್ ನಿಕಲ ಎತ್ತು ನಿಕಲ ವಿಶ್ವಕರ್ಮ ಸಂಘ ದೂರ್ ಕೊಡ್ತೀರತ ನಮ್ಮ ಮನ್ಪುನು ಸೋಮನಾಥ್ ನಾಯ್ಕ ಕಡೆಗೆ ಬರ್ನು ಅದ ಬಿಟ್ಟು ಇದೇ ಬರ್ರ ಬಲ್ಲಿ ನಾನು ಇದೇ ಸಂಘ ವೈಟೇ ಮುಗುಲ್ ಬರ್ರ ಬಲ್ಲಿ ಮೊಕುಲು ಸಂಘ ಸಂಘ ಬಿಲ್ಲವ ಸಂಘಗೋ ವಿಶ್ವಕರ್ಮ ಸಂಘಗೋ ಬಕ್ಕ ಪಲ್ಲಿಗೆ ಪೂರ
ಹಾ ನಾನು ಇನ್ನೇ ಲಾಸ್ಟ್ ಸರ್ ನಾನು ಯಾರನ್ನೆಲ್ಲ ಎಂಕಲ್ಲ ಏರ್ನ ಸಂಘದ ಇಲ್ಲ ಬಾಕಿ ನಿಕುಲು ಬಾರ ಬಲ್ಲಿ ನಿಕಲಿಗೆ ಆಪುಂಡ ನಿಕುಲು ಪೂರ ಬಲೆ ನಿಕನ ಪೂರ ಎಂಚಿನ ಪೂರ ಉಂಟು ಪತ್ತೊಂದು ಅಡೆ ಬಲೆ ಎಂಕುಲ್ ಅಡೆ ಎಂಕಲ್ನ ಪತ್ತೊಂದು ಬರ್ಪ ಅವಳು ಪೂರ ಇತ್ತೆ ಅರ್ಥ ಉಂಟು ಆರು ಎಂಕಲೆಗೆ ಇಜ್ಜಿ ನಿಕಲೆ ಪದಿಮೂರು ಪರ್ಸೆಂಟ್ ಬಡ್ಡಿ ವರ್ಷಗಾರು ಈತೆ ಬಾರ್ನು ನೆರ್ದಿ ಮಿತ್ತು ಬಡ್ಡಿ ನಿಕಲೆ ಜಾಸ್ತಿ ತಿನ್ಪುಜೇರಿ ನಿಕುಲ್ ಸಾಲ ಗೆಪ್ಪೋಲಿಂದ ಪಂಡೆರಡ ಎಂಕುಲು ಗೆಪ್ಪುವ ಕಟ್ಟುವ ಬೊಕ್ಕ
ಯಾನಿತ್ತೆ
ಪಾಡು
ನಿಕುಲು ವಿಶ್ವಕರ್ಮ
ಯಾನ್ ಪನ್ಪಿನೇನು ಗೊತ್ತ ಮೇರೊಂಜಿ ಬಡ್ಡಿದ ಮಾಹಿತಿ
ಗಂಟೆ
ಸಂಘ ನಿಕುಲು ದೂರ ಕೊಡ್ತೀನಿ ಕ್ಷಮೆಗೆ ನೋಡು ಮೂಲು ಎಫ್ I R ಮಾಡ ಬಂತಿನಕ್ಕೆ ಕ್ಷಮೆಗೆ ನೋಡು ಸೌಜನ್ಯ ನಮ್ಮ
ಕೊರ್ರ ಬೈದಾರತೆ ಮೇರ್ ಒಂಜೇ ಪೊರ್ಜು ಬತ್ತ ಮಾಹಿತಿ ಕೊರ್ಪುನಿ.
ಒರಿ ಒರಿಯಾಗ ಒಂಜೊಂಜಿ ಮಾಹಿತಿ ಕೊರ್ಪ.
ಧರ್ಮ ರಕ್ಷಣೆಗೆ ಮಾತಿರ ನಿಂಕನ ಲೇಯ್ದಿನಕ್ಕೆ ಕ್ಷಮೆಗೆ ನೋಡು ಪೂರಾ
ಒರಿ ಒರಿಯಾಗ ಇಲ್ಲ ಪೋದು ಕೊರ್ಪಾರ.
ಮಾಹಿತಿ ಕೊರ್ತ ಕೊರ್ಪಿನಿ.
ಮೀಡಿಯಾದ ಎದುರು ಕ್ಷಮೆಗೆ ನೋಡು
ಮುಪ್ಪತ್ತೆರಡು ಜನಕ್ಕೆ ಬಾಕಿ ಇಲ್ಲ.
ಧರ್ಮರಕ್ಷಣೆ ಅವೆದ ಕ್ಷಮೆಗೆ
ಏರಿ ಇಜ್ಜಿಂದ ಅಂಡ ಅಂಚ ಇಜ್ಜಿಂದ ಪನೋಡು
ಇಲ್ಲಾಗ ಪೋದು ಕೊರ್ಪ ಅವ್ಳು ಪೊಂಜು ಹೋಯ್ತಾರೆ ಸಂಘದ
ದಾಯ
ಇಜ್ಜಿಂದ ಪನೋಡು ಅವ
ಪೊಂಜು
ಕ್ಷಮೆಗೆ ನೋಡು.
ಇಜ್ಜಿನ ಇಜ್ಜಿನ ಇಜ್ಜಿಂದ ಪನೋಡು
ಸಂಘದ ಕುಲತ್ತು ಇತ್ತೆ
ಇತ್ತೆ ಎಂ ಎಲ್
ಇದನ್ನ ಕ್ಷಮೆ ಕೇನೋಡಿ ಬೊಕ್ಕ.
ಇತ್ತೆ ಮೀ.